ಸ್ನೇಹಿತರೆ, ಜಗತ್ತಿನಲ್ಲಿ ವಿವಿಧ ದೇಶಗಳಲ್ಲಿ ವಿವಿಧ ರೀತಿಯ ಅನೇಕ ಹಗರಣಗಳು ನಡೆದಿವೆ. ಆದರೆ ನಮ್ಮ ದೇಶದಲ್ಲಿ 1971ರ ಮೇ 24ರಂದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ನಡೆಯಿತು ಎನ್ನಲಾದ ಸ್ವಾರಸ್ಯಕರ ಹಗರಣ ನಗರವಾಲ ಹಗರಣ. ಇಂದಿಗೂ ನಗರವಾಲ ಹಗರಣದ ಸತ್ಯಾಸತ್ಯತೆ ಬಗ್ಗೆ ಹತ್ತಾರು ಕತೆಗಳಿವೆ. ಅಷ್ಟಕ್ಕೂ ನಿಜವಾಗಿ ನಡೆದಿದ್ದೇನು ಎಂಬುದರ ಸಾರಾಂಶ ಹೀಗಿದೆ. ದಿಲ್ಲಿಯ ಸಂಸತ್ ಮಾರ್ಗದಲ್ಲಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯ ಕ್ಯಾಶಿಯರ್ ಮಲ್ಹೋತ್ರಾ ಎಂಬುವರಿಗೆ ಒಂದು ಫೋನ್ ಕಾಲ್ ಬರುತ್ತದೆ. ಕರೆ ಮಾಡಿದ ವ್ಯಕ್ತಿ, ನಾನು ಪ್ರಧಾನಿ ಇಂದಿರಾ ಗಾಂಧಿ ಮಾತಾಡ್ತಾ ಇರೋದು, ಈಗ ನನಗೆ ತಕ್ಷಣ 60 ಲಕ್ಷ ರೂಪಾಯಿ ಬೇಕಾಗಿದೆ. ಬಾಂಗ್ಲಾದೇಶದಲ್ಲಿ ಒಂದು ರಹಸ್ಯ ಕಾರ್ಯಾಚರಣೆಗೆ ಆ ಹಣವನ್ನು ಕಳಿಸಬೇಕಿದೆ. ತಕ್ಷಣ ಆ ಹಣವನ್ನು ಸಿದ್ಧಪಡಿಸಿಟ್ಟುಕೊಳ್ಳಿ, ನಾನು ಒಬ್ಬ ವ್ಯಕ್ತಿಯನ್ನು ಕಳಿಸಿಕೊಡುತ್ತೇನೆ. ಯಾವ ಸ್ಥಳದಲ್ಲಿ ಆ ಹಣವನ್ನು ತಲುಪಿಸಬೇಕು ಎಂಬುದನ್ನು ನನ್ನ ಕಾರ್ಯದರ್ಶಿ PN ಹಕ್ಸರ್ ಹೇಳುತ್ತಾರೆ. ಅವರು ಹೇಳಿದ ವ್ಯಕ್ತಿಗೆ ಆ ಹಣವನ್ನು ತಲುಪಿಸಿಬಿಡಿ ಎಂದು ಆ ಕಡೆಯಿಂದ ಒಂದು ಹೆಣ್ಣು ದನಿ ಹೇಳಿತು. ನಾನು ಆ ವ್ಯಕ್ತಿಯನ್ನು ಹೇಗೆ ಗುರುತು ಹಿಡಿಯುವುದು? ಇತ್ತ ಕಡೆಯಿಂದ ಮಲ್ಹೋತ್ರಾ ಕೇಳಿದ. ಆ ವ್ಯಕ್ತಿ ಕೋಡ್ ವರ್ಡ್ಸ್ಗಳನ್ನು ಬಳಸಿ ಮಾತಾಡ್ತಾರೆ. ಆತ ನಾನು ಬಾಂಗ್ಲಾದೇಶಿ ಬಾಬು ಅಂತ ಪರಿಚಯಿಸಿಕೊಳ್ಳುತ್ತಾನೆ. ನೀವು ಅದಕ್ಕೆ ನಾನು ಬಾರ್ ಅಟ್ಲಾ ಅಂತ ಹೇಳಿ. ಈ ಮಾತುಕತೆಯಿಂದ ಆ ವ್ಯಕ್ತಿ ನಾನು ಕಳಿಸಿದವನು ಎಂಬುದು ನಿಮಗೆ ಮನವರಿಕೆಯಾಗುತ್ತದೆ. ಅದಾದ ಬಳಿಕ ಆತ ಹೇಳಿದ ಹಾಗೆ ನೀವು ಮಾಡಿ. ಹಣವನ್ನು ಆತನಿಗೆ ಕೊಟ್ಟ ಬಳಿಕ ನೀವು ನೇರವಾಗಿ ನನ್ನ ಮನೆಗೆ ಬನ್ನಿ, ನಿಮಗೊಂದು ರಸೀತಿ ಕೊಡುತ್ತೇನೆ ಎಂದು ಆ ಹೆಣ್ಣು ದನಿ ಹೇಳಿತು. ಮಲ್ಹೋತ್ರಾ ಹಲೋ ಹಲೋ ಎನ್ನುತ್ತಿರುವಾಗ ಫೋನ್ ಕಟ್ಟಾಯಿತು. ಪ್ರಧಾನಿ ಇಂದಿರಾ ಗಾಂಧಿಯವರ ಈ ಮಾತುಕತೆಯ ಬಳಿಕ ದಿಲ್ಲಿಯ ಸಂಸತ್ ಮಾರ್ಗದಲ್ಲಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯ ಕ್ಯಾಶಿಯರ್ ಮಲ್ಹೋತ್ರಾ ಬಾಂಗ್ಲಾದೇಶದಲ್ಲಿ ನಡೆಸಲು ಉದ್ದೇಶಿಸಿದ ರಹಸ್ಯ ಕಾರ್ಯಾಚರಣೆಗಾಗಿ 60 ಲಕ್ಷ ರೂಪಾಯಿಗಳನ್ನು ಬ್ಯಾಂಕಿನಿಂದ ತೆಗೆದು ಇಂದಿರಾ ಗಾಂಧಿ ಕಳಿಸಿದ ಸಂಕೇತ ಪದಗಳನ್ನು ಬಳಸಿ ಮಾತಾಡಿದ ವ್ಯಕ್ತಿಗೆ ಆ ನಿರ್ದಿಷ್ಟ ಸ್ಥಳದಲ್ಲಿ ಹಸ್ತಾಂತರಿಸಿದ. ಹಣ ಕೊಟ್ಟ ಬಳಿಕ ಆತ ನೇರವಾಗಿ ಇಂದಿರಾ ಅವರ ಮನೆಗೆ ಹೋದ. ನಾನು ಪ್ರಧಾನಿ ಇಂದಿರಾ ಗಾಂಧಿಯವರನ್ನು ಭೇಟಿಯಾಗಬೇಕು ಎಂದು ಹೇಳಿದ. ಆದರೆ ಸಹಾಯಕರು ಅವನ ಮಾತುಗಳನ್ನು ಕಿವಿ ಮೇಲೆ ಹಾಕಿಕೊಳ್ಳಲಿಲ್ಲ.
ಅದಕ್ಕೆ ಆತ ನಡೆದ ಘಟನೆಯನ್ನು ವಿವರಿಸಿದ. ಇದನ್ನು ಸಹಾಯಕರು ಇಂದಿರಾಗೆ ತಿಳಿಸಿದರು. ಅವನನ್ನು ಒಳಗೆ ಕಳಿಸಿ ಎಂದು ಇಂದಿರಾ ಹೇಳಿದರು. ಪ್ರಧಾನಿಯವರನ್ನು ಭೇಟಿಯಾಗುತ್ತಲೇ, ನೀವು ಹೇಳಿದ ವ್ಯಕ್ತಿಗೆ 60 ಲಕ್ಷ ರೂಪಾಯಿಗಳನ್ನು ತಲುಪಿಸಿದ್ದೇನೆ, ನೀವು ರಸೀತಿ ಕೊಡುತ್ತೇನೆ ಅಂತ ಹೇಳಿದ್ದೀರಿ, ಅದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಆತ ಹೇಳಿದ. ಆತನ ಮಾತುಗಳನ್ನು ಕೇಳಿಸಿಕೊಂಡ ಪ್ರಧಾನಿ, ನಾನಾಗಲಿ ಹಕ್ಸರ್ ಅವರಾಗಲಿ ನಿಮಗೆ ಫೋನ್ ಮಾಡಿಲ್ಲ, ನೀವು ಏನು ಹೇಳುತ್ತಿದ್ದೀರಿ ಎಂಬುದೇ ಅರ್ಥವಾಗುತ್ತಿಲ್ಲ, ಅಷ್ಟಕ್ಕೂ ನೀವು ಯಾರೆಂಬುದೇ ನನಗೆ ಗೊತ್ತಿಲ್ಲ, 60 ಲಕ್ಷ ರೂಪಾಯಿ ತಲುಪಿಸಬೇಕೆಂದು ನಾನು ಫೋನ್ ಮಾಡುವುದುಂಟಾ, ಇಂಪಾಸಿಬಲ್ ಎಂದು ಬಿಟ್ಟರು. ತಾನು ಮೋಸ ಹೋಗಿದ್ದೇನೆ ಎಂಬುದು ಆತನಿಗೆ ಮನವರಿಕೆಯಾಯಿತು. ಪ್ರಧಾನಿಯವರ ಹೆಸರು ಹೇಳಿ ಯಾವನೋ ಹಣ ಎಗರಿಸಿದ್ದಾನೆ ಎಂಬುದು ಗೊತ್ತಾದ ಕೆಲವೇ ಗಂಟೆಗಳಲ್ಲಿ ದಿಲ್ಲಿ ಪೊಲೀಸರು ಕ್ಷಿಪ್ರ ಕಾರ್ಯಪ್ರವೃತ್ತರಾಗಿ ಆ ಸಂಚು ರೂಪಿಸಿದ ವ್ಯಕ್ತಿಯನ್ನು ಹಿಡಿದರು. ಮತ್ತು ಆ ವ್ಯಕ್ತಿ ಮತ್ಯಾರೂ ಅಲ್ಲ, ಭಾರತೀಯ ಸೇನೆಯ ಮಾಜಿ ಕ್ಯಾಪ್ಟನ್ ರುಸ್ತೋಮಾ ಸೊಹ್ರಾಬ್ ನಗರವಾಲ. ಇದು ಇಡೀ ದೇಶಾದ್ಯಂತ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿತು. ಆಗಿನ ಕಾಲದಲ್ಲಿ 60 ಲಕ್ಷ ರೂಪಾಯಿ ಅಂದ್ರೆ ಬಹಳ ದೊಡ್ಡ ಮೊತ್ತ. ನಗರವಾಲ ಹಗರಣ ಇಂದಿರಾ ಗಾಂಧಿಯವರಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತು. ಸಂಸತ್ತಿನಲ್ಲಿ ದೊಡ್ಡ ರಂಪಾಟವಾಯಿತು. ಇಂದಿರಾಗೆ ಮೊದಲ ಬಾರಿಗೆ ಭ್ರಷ್ಟಾಚಾರದ ಕಳಂಕ ತಟ್ಟುವಂತಾಯಿತು. ನ್ಯಾಯಮೂರ್ತಿ ಜಗನ್ಮೋಹನ್ ರೆಡ್ಡಿ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಲಾಯಿತು. ಆದರೆ ವಿವಾದ ಮಾತ್ರ ನಿಲ್ಲಲಿಲ್ಲ. ನಿಮ್ಮ bhanunews ಚಾನೆಲ್ ಅನ್ನು ಪ್ರೋತ್ಸಾಹಿಸಲು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.